ಹೇ ತಗಡು ಅಣ್ಣ, ಜೀವನದಲ್ಲಿ ತಗಡು, ಜೀವನದಲ್ಲಿ ಸಂಪಾದನೆ ಮಾ ನಾನು ಸಂಪಾದನೆ ಮಾಡು, ಮುಂದೆ ಬಾ. ಇಂಥ ಹುಡುಗಿ ಇಂಥ ಒಬ್ಳಲ್ಲ, ಸಾವಿರ ಹುಡುಗಿ ನಿಂದೆ ಬೀಳ್ತಾಳೆ. ನೀನು ಕಿತ್ ನೀನು ಕಿತ್ತೋಗಿರೋ ಅವಳ ಚಪ್ಪಲ ಹಾಕೊಂಡು ಅವಳಿಂದ ಎಷ್ಟು ಹೋದ್ರು ಕೂಡ ನಿನ್ಗೆ ಯಾರು ಕೊಡಲ್ಲ. ಇಲ್ಲ ತಾನೆ? ಅಲ್ಲೊಂದ್ ಯಾವ್ದೋ ಇನ್ನೊಂದ್ ಪಿಕ್ಚರ್ ನಡೀತಾ ಇದೆ. ಅಲ್ಲಲ್ಲ, ಅಲ್ಲೊಂದ್ ವೀರೇಶಲ್ಲೂ ಇನ್ನೊಂದ್ ಶೋ ಇದೆ, ಹೋಗ್ಬೋದಾ?
ನಾವ್ ಹೇಳೋದು ಏನಂದ್ರೆ, ನಮ್ಮ ಹತ್ರನೂ ಬನ್ನಿ, ಅಲ್ಲೂ ಹೋಗಿ, ಅಲ್ಲೂ ಉಪೇಂದ್ರ ಮೂವಿನೇ, ಇಲ್ಲೂ ಉಪೇಂದ್ರ ಮೂವಿನೇ.
ಗೊತ್ತಿಲ್ಲ, ಅಲ್ಲಿ ಯಾರು ಕರೆದು, ಯಾರೋ ಕರೆದಂಗಿತ್ತು, ಯಾರದು? ಓ ಇಲ್ಲೋಡಿ, ಓಕೆ. ಇಲ್ಲಿ ಆರು ಗಂಟೆಗೆ, ಅಲ್ಲಿ ಆರು ಇಲ್ಲಿ ಮುಗಿಸ್ಕೊಂಡು ಆರೂವರೆಗಲ್ಲ. ಫಸ್ಟ್ ಹಾಫ್ ಇಲ್ಲಿ, ಸೆಕೆಂಡ್ ಹಾಫ್ ಅಲ್ಲಿ. ಆರು ಗಂಟೆಗೆ. ಇದು ನನಗೆ ನೀವು ಕೊಡ ಇಲ್ಲ, ನನ್ನ ಕೇಳೋ ಗಿಫ್ಟ್ ಈ ತರ ಕೇಳೋದ್ ನೀವು. ಇದು ನನಗೆ ಗಿಫ್ಟ್ ಕೊಟ್ಟಂಗಿದೆ ಇದು. ನೋಡಿ, ಇವರ ಮನಸ್ಸು ಎಷ್ಟು ಇದು ಅಂದ್ರೆ, ಮಗು ತರ ಅಂದ್ರೆ ಚಾಕ್ಲೇಟ್ ಅನ್ನ ತಗೊಂಬಂದಿಯಾರ, ಅಷ್ಟು ಮಗು ತರ ಇವರು.
ಚಾಕ್ಲೇಟ್ ಅಲ್ಲ, ಸಾವಿರಾರು ಅಭಿಮಾನಿಗಳು ಬಂದಿರ್ತಾರೆ. ಈ ಚಾಕ್ಲೇಟ್.